ಎಲ್ರಿಗೂ ನಮಸ್ಕಾರ. ರೈತ ಬಾಂಧವರೇ, ನಿಮ್ಮೆಲ್ಲರ ಹಾರೈಕೆ, ನಿಮ್ಮ ಆಶೀರ್ವಾದದಿಂದ ಮತ್ತೊಮ್ಮೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಒಂದು ಅವಕಾಶ ಭಾರತೀಯ ಜನತಾ ಪಕ್ಷ ಸಂಘಟನೆ ಹಿರಿಯರು ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹತ್ತತ್ರ ಎರಡು ಎರಡೂವರೆ ಸಾವಿರ ಕೋಟಿ ವೆಚ್ಚವನ್ನು ಮಾಡಿ ಸುಮಾರು ಒಂದು ಏಳ್ನೂರು ಎಂಟುನೂರು ಕೆರೆಗಳಿಗೆ ನೀರನ್ನು ಲಿಫ್ಟ್ ಇರಿಗೇಷನ್ಲಿ ಏತ ನೀರಾವರಿ ಮುಖಾಂತರ ತುಂಬಿಸುವಂಥ ಕಾರ್ಯ ಆಗಿದೆ. ನಮ್ಮ ಸೊರಬ ಕ್ಷೇತ್ರದ ಮೂಗೂರು, ಮೂಡಿ, ಕಚಿವಿ ಈ ಮೂರು ಏತ ನೀರಾವರಿಗಳು ಆಗಿದ್ದು ನಿಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಶಿಕಾರಿಪುರಕ್ಕೆ ಬಂದರೆ ತುಂಗಾಭದ್ರಾ ನದಿಯಿಂದ ನಮ್ಮ ಉಡುಗುಣಿ, ತಾಳಗುಂದ, ಹೊಸೂರು ಹೋಬಳಿಗೆ ನೀರಾವರಿ ಯೋಜನೆ ಆಗಿದ್ದು ತಾವು ಗಮನಿಸ್ತಾ ಇದ್ದೀರಿ. ಹೊಸಳ್ಳಿ ಮುಖಾಂತರ ನಮ್ಮ Shivamogga ಗ್ರಾಮಾಂತರದ ಒಂದು ಭಾಗಕ್ಕೆ ನೀರಾವರಿಯನ್ನು ಮಾಡಿ, ಅದೇ ರೀತಿ ಶಿಕಾರಿಪುರದ ಅಂಜನಾಪುರ ಜಲಾಶಯಕ್ಕೂ ಕೂಡ ನೀರನ್ನು ಉಣಿಸುವಂಥ ಒಂದು ಪ್ರಯತ್ನ ಆಗಿದ್ದು ತಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಹರಿದು ಹೋಗ್ತಾ ಇತ್ತು ಸಮುದ್ರಕ್ಕೆ, ಆದರೆ ಇವತ್ತು ಅಲ್ಲಿ ಸೌಕೂರು ಏತ ನೀರಾವರಿ, ಸಿದ್ದಾಪುರ ನೀರಾವರಿ ಏತ ನೀರಾವರಿ ಎರಡನ್ನೂ ಕೂಡ ಮಾಡುವಂಥ ಕೆಲಸ ಆಯ್ತಲ್ವಾ. ರೈತರ ಕಷ್ಟ ಏನು ಅಂತ ನಂಗೆ ಗೊತ್ತಿದೆ. ಇದೆಲ್ಲದೂ ಕೂಡ ಜೋಡಿಸುವಂಥ ಇವತ್ತು ಕೆಲಸ ಕಾರ್ಯಗಳು ಆಗಿದೆ. ಮೇ ಏಳನೇ ತಾರೀಕಿಗೆ ಚುನಾವಣೆ, ಅಲ್ಲಿ ತಾವೆಲ್ಲರೂ ಕೂಡ ಮತವನ್ನು ಹಾಕುವ ಮುಖಾಂತರ ಆಶೀರ್ವಾದನ ಮಾಡಬೇಕು ಅಂಥೇಳಿ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ಕೊತೇನೆ.